ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನಿವತ್ತು ಮೆಜೆಸ್ಟಿಕಲ್ ಹತ್ತಿರ ಇರೋಂಥ ಗಾಂಧಿನಗರ ಮಾರ್ಕೆಟಿಗೆ ಹೋಗೋಣ ಅಂತ ಬಂದೆ. ಇದು ಮೆಜೆಸ್ಟಿಕ್ಕು. ಈ ಥರ ತುಂಬ ಕ್ರೌಡ್ ಇರುತ್ತೆ, ಬಸ್ಗಳ ಫೆಸಿಲಿಟಿ ಚೆನ್ನಾಗಿರುತ್ತೆ ನಾವೆಲ್ಲೇ ಹೋಗಬೇಕಂದ್ರು. ಇದು ಆನಂದರಾವ್ ಸರ್ಕಲ್ಲು, ಅದರ ಆಪೋಸಿಟ್ ಇರತಕ್ಕಂಥದ್ದೇ ಗಾಂಧಿನಗರ ಮಾರ್ಕೆಟು. ನಾನು ಕೂಡ ಬಂದೆ. ಅಲ್ಲಿ ನೋಡಿ ಪಂಚಮುಖಿ ಹೋಟೆಲ್, ಇಲ್ಲಿ ತುಂಬ ಅಲ್ಲಿ ಟ್ರಾವೆಲರ್ ಪ್ಯಾಸೆಂಜರ್ಸ್ ಎಲ್ಲ ಹೋಗ್ತಾ ಇರ್ತಾರೆ, ಅವರೆಲ್ಲ ತಿಂತಾ ಇರ್ತಾರೆ. ಇದು ಡೌನಲ್ಲಿ ಇರ್ತಕ್ಕಂಥದ್ದು ಗಾಂಧಿನಗರ ಮಾರ್ಕೆಟ್. ತುಂಬ ಕ್ರೌಡ್ ಇರುತ್ತೆ, ತುಂಬ ಹುಷಾರಾಗಿ ಹೋಗಿ ಬರಬೇಕು ಇಲ್ಲಿ ಮಾರ್ಕೆಟಿಗೆ. ತುಂಬಾ ಕ್ರೌಡು, ತುಂಬ ಶಾಪಿಂಗ್ ಮಾಡೋರು ಅಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿ ನಾನು ಟಾಪ್ಗಳು ಡ್ರೆಸ್ಗಳಾದರೆ ಬರ್ತೀನಿ. ಇಲ್ಲಿ ಮಕ್ಕಳ ಸ್ಲಿಪ್ಪರ್ ನೋಡಿ, ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಮಕ್ಕಳ ಸ್ಲಿಪ್ಪರು ಒನ್ ಟ್ವೆಂಟಿ. ಹಾಗೆ ಮಕ್ಕಳಿಗೆ ಆಟದ ಸಾಮಾನು ಏನೇ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಇರುತ್ತೆ. ನನಗೂ ಬೇಕಾಗಿತ್ತು, ನೋಡೋಣ ಅಂತ ಹೇಳಿ ಹೋಗಿದ್ದೆ. ನಾನು ಕೂಡ ಒಂದು ತೊಗೊಂಡೆ ಹಂಡ್ರೆಡ್ ರುಪೀಸ್ಗೆ, ಗಿಫ್ಟು ಬೇಕಾಗಿ. ನೋಡಿ ತುಂಬ ಕ್ರೌಡ್ ಇರುತ್ತೆ, ಏನೋ ಬಟ್ಟೆಗಳು ಸಿಗುತ್ತೆ, ಸ್ಲಿಪ್ಪರ್ಗಳು ಸಿಗುತ್ತೆ, ಮಕ್ಕಳದ ಆಟದ ಸಾಮಾನು, ಹೆಣ್ಮಕ್ಳ ಡ್ರೆಸ್ಸು. ನನಗೆ ಗೊಂಬೆಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಇದು ನೋಡಿ ಬರೀ ಹಂಡ್ರೆಡ್ ರುಪೀಸು. ನಾನು ಆನ್ಲೈನಲ್ಲೆಲ್ಲ ನೋಡಿದಾಗ ತುಂಬ ಜಾಸ್ತಿನೇ ಇದೆ. ಇದು ಕಾರ್ ಕೂಡ ಇಷ್ಟ ಆಯಿತು, ನಾನು ತೊಗೊಂಡು ಆಮೇಲೆ ಎಕ್ಸ್ಚೇಂಜ್ ಮಾಡಿದೆ. ಇದು ಹಂಡ್ರೆಡ್ ರುಪೀಸು, ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ. ಮಕ್ಕಳಿಗೆಲ್ಲ ಬೇಕಾಗಿರೋರು ತೊಗೊಂಡು ಹೋಗ್ತಾ ಇರ್ತಾರೆ. ಯಾವುದೇ ಟಾಯ್ಸ್ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಇರುತ್ತೆ. ವೆರೈಟಿ ವೆರೈಟಿ ಇತ್ತು. ಜೆ ಸಿ ಬಿ ಇದು ತುಂಬ ದೊಡ್ಡದಾಗಿದೆ. ನಾನು ಕಾರ್ ತೊಗೊಂಡೆ, ಅದಾದಮೇಲೆ ಬೇಡ ಅಂತೇಳಿ ಎಕ್ಸ್ಚೇಂಜ್ ಮಾಡಿ ಈ ಗೊಂಬೆನ ತೊಗೊಂಡೆ. ನನಗೆ ಸ್ಪೆಷಲಿ ಗೊಂಬೆ ಅಂದರೆ ತುಂಬ ಇಷ್ಟ. ಇದು ನನಗೆ ಡಿಸೆಂಟಾಗಿ ಕಾಣ್ತಾಯಿತ್ತು, ಅದನ್ನು ತೊಗೊಂಡೆ. ಅದಾದ ನಂತರ ಮುಂದೆ ಬಂದರೆ ಸಿಕ್ಸ್ಟಿ ರುಪೀಸ್ಗೆ ಚಿಕ್ಕ ಮಕ್ಕಳು, ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ ಬಟ್ಟೆ ಸಿಗುತ್ತೆ. ಈ ಶರ್ಟ್ ನಂಗೆ ತುಂಬ ಇಷ್ಟ. ಇದು ಮಕ್ಕಳೆಲ್ಲ ಆಟ ಆಡ್ತಾರೆ, ತುಂಬ ಬಟ್ಟೆಗಳು ಚೇಂಜ್ ಮಾಡಬೇಕಾಗತ್ತೆ. ಡೈಲಿ ಯೂಸಿಗೆ ಇಲ್ಲಿ ಚೆನ್ನಾಗಿದೆ. ಸಿಕ್ಸ್ಟಿ ರುಪೀಸಿಂದ ಶರ್ಟ್ ಸ್ಟಾರ್ಟು. ನನಗೆ ಈ ಶರ್ಟ್ ತುಂಬಾ ಇಷ್ಟ ಆಯಿತು, ಇದೊಂದು ತೊಗೊಂಡೆ. ಏನೋ ಮಕ್ಕಳು ತುಂಬ ಆಟ ಆಡ್ತಾರೆ, ಅವ್ರಿಗೆ ಬಟ್ಟೆಗಳು ಜಾಸ್ತಿ ಬೇಕು. ಚಡ್ಡಿಗಳಾದರೆ ಹಂಡ್ರೆಡ್ ರುಪೀಸ್ಗೆ ಫೈ ಏನೋ ಕೊಟ್ಟರು ಅವರು, ಕೊಡ್ತಾರೆ. ನೋಡಿ ಇವೆಲ್ಲ ಮನೇಲಿ ಹಾಕೋದಕ್ಕೆ ಮಕ್ಕಳಿಗೆ ಡೈಲಿ ವೇರಿಗೆ ಅಂತ ಹೇಳಿ ತುಂಬ ತೊಗೊಂಡು ಹೋಗ್ತಾ ಇರ್ತಾರೆ. ತುಂಬ ಕ್ರೌಡ್ ನೋಡಿ, ಎಷ್ಟೊಂದು ಜನಗಳು. ತುಂಬ ಹುಷಾರಾಗಿ ಹೋಗಿ ಬರಬೇಕು ಇಲ್ಲಿ. ಮೊಬೈಲ್ ಮೊಬೈಲ್ ಸೇಫಾಗಿ ಇಟ್ಕೊಂಡು ನಾವು ಸೇಫಾಗಿ ಹೋಗಿ ಬರಬೇಕು. ಇವೆಲ್ಲ ಸ್ಲಿಪ್ಪರ್ಗಳು ಒನ್ ಟ್ವೆಂಟಿಗೆ, ದೊಡ್ಡವ್ರದ್ದು ಒನ್ ಫಿಫ್ಟಿ, ಇನ್ನು ದೊಡ್ಡವ್ರದ್ದು ಟೂ ಫಿಫ್ಟಿ ಹೀಗಿರುತ್ತೆ.
ಚಿಕ್ಕ ಮಕ್ಕಳದೆಲ್ಲ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. ಹಾಗೆ ಅಲ್ಲಿ ಆ ಕಡೆ ಮುಂದೆ ಹೋದರೆ ಏನು ಪೆನ್ಗಳು, ಬುಕ್ಸ್ ಎಲ್ಲ ಇರುತ್ತೆ. ನಾನು ಇಲ್ಲೇ ತೊಗೊಂಡು ಬರೋದು. ಟ್ವೆಂಟಿ ರುಪೀಸ್ಗೆ ಫೈ ಪೆನ್ಸಿಲ್ಲು, ಹದಿನೈದು ರೂಪಾಯಿಗೆ ಒಂದು ಪೆನ್ನು. ಮತ್ತು ಬುಕ್ಸ್ಗಳೆಲ್ಲ ಚೆನ್ನಾಗಿರುತ್ತೆ ಇಲ್ಲಿ ಮಕ್ಕಳಿಗೆ. ಫಿಕ್ಸ್ ಇರಲ್ಲ, ಕಡಿಮೆನೂ ಮಾಡ್ಕೊಳ್ತಾರೆ. ಹಾಗಾಗಿ ನಾನು ಇಲ್ಲಿ ಸುಮಾರು ಆ ಕಡೆ ಹೋದರೆ ತೊಗೊಂಡು ಬರ್ತಾ ಇರ್ತೀನಿ. ನನಗೆ ಪೆನ್ನು ಮತ್ತು ಪೆನ್ಸಿಲ್ ಬೇಕಾಗಿತ್ತು, ಹಾಗಾಗಿ ತೊಗೊಂಡೆ ಪೆನ್ಗಳು. ಇಲ್ಲಿ ಮಾರ್ಕೆಟ್ ಕಡೆ ಹೋದರೆ ಎಲ್ಲ ನೋಡ್ಬೇಕನ್ಸುತ್ತೆ. ಹಾಗೆ ಇಲ್ಲಿ ಡ್ರೆಸ್ಗಳು ನೋಡಿ, ಇದು ಟೂ ಹಂಡ್ರೆಡ್ಗೆ two fifty, two hundred, three fifty, three hundred ಈ ರೀತಿ ಇರುತ್ತೆ ಟಾಪ್ಗಳು. ನನಗೂ ಒಂದು ಡ್ರೆಸ್ ಬೇಕಾಗಿತ್ತು, ಟಾಪ್ ಬೇಕಾಗಿತ್ತು, ಹೋಗಿದ್ದೆ. ಯಾವಾಗಲೇ ಹೋದರೂ ಒಂದು ಡ್ರೆಸ್ ತೊಗೊಂಡು ಬರೋಂಥದ್ದಿದೆ. ಹಾಗೆ ನನಗೆ ಒಂದು ಟೂ ಹಂಡ್ರೆಡ್ ಅಂಬ್ರೆಲ್ಲ ಟಾಪ್ ಸಿಕ್ತು. ತುಂಬ ಜನ ತೊಗೊಳ್ತಾಯಿದ್ರು. ನಾನು ಕೂಡ ಒಂದು ಪಿಂಕ್ ಕಲರು ಡ್ರೆಸ್ ತೊಗೊಂಡೆ. Only two hundred umbrella. Online pay ಮಾಡ್ತಾಯಿದ್ದೀನಿ. ತುಂಬ ಜನ ಲೇಡೀಸ್ ತೊಗೊಂಡು ಹೋಗ್ತಾ ಇರ್ತಾರೆ. ಡೈಲಿ ವೇರಿಗೆ ಅಥವಾ ಆಫೀಸ್ ವೇರಿಗೆ ಚೆನ್ನಾಗಿರುತ್ತೆ ಟಾಪ್ಗಳು. ನಾನು ಹೋಗಿದ್ದು ಲೇಟಾಗಿತ್ತು, ಎಂಟು ಗಂಟೆ ಆಗಿಬಿಟ್ಟಿತ್ತು. ಈ ಥರ ನೋಡಿ ತುಂಬ ಕ್ರೌಡ್ ಆಗಿಬಿಡುತ್ತೆ ಇಲ್ಲಿ. Gents T shirts, shirts, slipper, bag ಎಲ್ಲ ಕಡಿಮೆ ರೇಟಿಗೆ ಸಿಗೋಂಥದ್ದು. ಅಂದರೆ ನಾವು ಫಂಕ್ಷನ್ಗಳಿಗೆಲ್ಲ ಟಾಪ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಹೋಗ್ತೀನಿ. ನಮಗೆಲ್ಲ ರೂಢಿ ಇದೆ ಈ ಜನಜಂಗುಳಿಯಲ್ಲಿ ವ್ಯಾಪಾರ ಇದು ಶಾಪಿಂಗ್ ಮಾಡಿಬಿಟ್ಟು. ಬ್ಯಾಗ್ಸ್ ಎಲ್ಲ ನೋಡಿ ಬರೀ ಟೂ ಫಿಫ್ಟಿ ಇದೆಲ್ಲ ಲೇಡೀಸ್ಗೆ.
ಫಸ್ಟ್ ತೊಗೊಂಡಿದ್ದು ಅವನಿಗೆ ನಮ್ಮ ಪಾಪನ ಬರ್ಡೇ ಇದೆ ನೆಕ್ಸ್ಟ್ ವೀಕು, ಹಾಗಾಗಿ ಮನೆಯಲ್ಲಿ ಗಾಂಧಿನಗರ ಮಾರ್ಕೆಟಲ್ಲಿ ಮಕ್ಕಳಿಗೆ ಈ ರೀತಿ ಸಿಕ್ಸ್ಟಿ ರುಪೀಸ್ ಓನ್ಲಿ ಇದು ಶರ್ಟ್ ಚೆನ್ನಾಗಿದೆ ನೋಡಿ, ಸಿಕ್ಸ್ಟಿ ರುಪೀಸ್. ಎರಡು ವರ್ಷದ ಎರಡು ವರ್ಷದಿಂದ ಮೂರು ವರ್ಷದ ಒಳಗಿರೋರಿಗೆ ಇದು ಮನೇಲಿ ಹಾಕೋದಿಕ್ಕೆ ಅಂತ ಹೇಳಿ ನಾನು ತೊಗೊಂಡೆ. ತುಂಬ ಚೆನ್ನಾಗಿದೆ. ಸಿಕ್ಸ್ಟಿ ರುಪೀಸ್ ಒಂದು ಶರ್ಟ್, ಕಾಟನ್ ಚೆನ್ನಾಗಿದೆ. ಮನೇಲಿ ಹಾಕೋದಕ್ಕೆ ಅಂತ ಹೇಳಿ ಒಂದು ಶರ್ಟ್ ತಗೊಂಡೆ. ಇದು ಬರೀ ಸಿಕ್ಸ್ಟಿ ರುಪೀಸ್ ಓನ್ಲಿ ನೋಡಿ. ಎರಡು ವರ್ಷದಿಂದ ಎರಡು ವರ್ಷದಿಂದ ಮೂರು ವರ್ಷ ವರ್ಷದೊಳಗಿನ ಗಂಡು ಮಕ್ಕಳಿಗೆ, ಗಂಡು ಪಾಪುಗೆ ತುಂಬ ಚೆನ್ನಾಗಿದೆ. ಇದು ಫಸ್ಟ್ ತೊಗೊಂಡೆ. ನೆಕ್ಸ್ಟು ನನಗೆ ಅವನಿಗೆ ಏನು ಗಿಫ್ಟ್ ಕೊಡೋದು ಅಂತ ಹೇಳಿ, ಅವನು ನಮ್ಮನೇಲಿ ಒಂದು ಟೆಡ್ ಗೊಂಬೆ ನೋಡಿ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಇದನ್ನು ನಾನು ಗಿಫ್ಟ್ ಮಾಡೋಣ ಅಂತ ಹೇಳಿ ತೊಗೊಂಡೆ. ಪಾಪು ಪಾಪು ಅಂತ ಹೇಳಿ ಯಾವಾಗಲೂ ಇಷ್ಟಪಡ್ತಾ ಇರ್ತಾನೆ. ಅವನಿಗೆ ಬರ್ಡೇಗೆ ಸರ್ಪ್ರೈಸ್ ಇರಲಿ ಅಂತ ಹೇಳಿ ಈ ಗೊಂಬೆನ ತೊಗೊಂಡಿದ್ದೀನಿ. ಇದು ಬರ್ತ್ಡೇ ಗಿಫ್ಟ್. ಇದನ್ನು ಪ್ಯಾಕ್ ಮಾಡಿ ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ಬಟ್ ನಾನು ಏನು ತೊಗೊಂಡು ಬಂದೆ ಅಂದರೆ ಇದು ಹಂಡ್ರೆಡ್ ರುಪೀಸ್. ಯಾವುದೇ ಟಾಯ್ಸ್ ಮಕ್ಕಳಿಗೆ ಏನೇ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಇದೆ ಇತ್ತು. ನನಗೂ ಸ್ಪೆಷಲಿ ಈ ಥರ ಗೊಂಬೆಗಳು ತುಂಬಾ ಇಷ್ಟ, ತುಂಬ ಇಷ್ಟ ನನಗೆ ನೋಡೋದಕ್ಕೆ. ನಾನು ಒಂದು ಇಟ್ಕೊಂಡಿದ್ದೇನೆ ದೊಡ್ಡ ಗೊಂಬೆ, ತುಂಬ ಚೆನ್ನಾಗಿದೆ ಅಲ್ಲ ಡ್ರೆಸ್. ನಂಗೆ ತುಂಬ ಇಷ್ಟ ಆಯಿತು ಇದು, ಸಿಂಪಲ್ಲಾಗಿ ನನಗೆ ಸ್ಪೆಷಲಿ ಇಷ್ಟ ಆಯಿತು. ಹಾಗಾಗಿ ಇದನ್ನೇ ಅವನಿಗೆ ಗಿಫ್ಟ್ ಕೊಡೋಣ ಅಂತ ತಗೊಬಂದೆ. ಚೆನ್ನಾಗಿದೆ ಪಾಪು, ಅವ್ನು ಕು ತುಂಬ ಖುಷಿ ಪಡ್ತಾನೆ ಪಾಪು ನೋಡಿ. ಹಾಗಾಗಿ ಹಾಗೆ ನಮ್ಮ ಸಿಸ್ಟರ್ಗೆ ಒಂದು ಡ್ರೆಸ್ ಟಾಪ್ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೆ ಒಂದು ಟಾಪ್ ತೊಗೊಂಡು ಬರೋಣ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಬೇಬಿ ಪಿಂಕು ಚೆನ್ನಾಗಿದೆ. ಇದು umbrella dress, only two hundred ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ಟೂ ಹಂಡ್ರೆಡ್ ರುಪೀಸ್. ಕ್ಲಾತ್ ಕೂಡ ಚೆನ್ನಾಗಿದೆ, ಅಂಬ್ರೆಲಾ ಎಲ್ಲ ಸೈಜಸಲ್ಲೂ ಸಿಗುತ್ತೆ, ಅವೈಲಬಲ್ ಇದೆ ನೋಡಿ. ಟೂ ಫಿಫ್ಟಿ ಟಾ ಟೂ ಫಿಫ್ಟಿ ಅಲ್ಲ, ಬರೀ ಟೂ ಹಂಡ್ರೆಡು. ಚೆನ್ನಾಗಿ ಕೂಡ ಇದೆ, ಕಲರು ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ. ಇದಕ್ಕೆ ವೈಟ್ ವೇಲು ಪ್ಯಾಂಟು ಮಾಡ್ಕೊಬಿಟ್ರೆ, ದುಪ್ಪಟ್ಟ ಮಾಡ್ಕೊಬಿಟ್ರೆ ಮಸ್ತಾಗಿ ಕಾಣುತ್ತೆ. Only two hundred dress. ಏ ಹೆಣ್ಮಕ್ಳಿಗೆ ಇನ್ನೇನು ಬೇಕು, ಬಟ್ಟೆಗಳಿದ್ದರೆ ಹಬ್ಬ. ಓನ್ಲಿ ಟೂ ಹಂಡ್ರೆಡ್ ಇದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಅವನಿಗೆ ತೊಗೊಂಡಿರೋದು ಅವರಿಗೆಲ್ಲ, ನನಗೆ ತೊಗೊಂಡಿದ್ದು ಇಲ್ಲಿ ನೋಡಿ ಪೆನ್ಸಿಲ್ಲು. ಏನು ಕಾಣ್ತದನ್ನು ಶಾಪ್ ಶಾಪಿಂಗ್ ಮಾಡೋದು ನನ್ನ ಕೆಲಸ. ಅಂದರೆ ಇದು ಪೆನ್ಸಿಲ್ಲು ಮನೇಲಿ ಮಕ್ಕಳಿಗೆ ಬೇಕಾಗತ್ತೆ ಅಂತ ಇಪ್ಪತ್ತು ರೂಪಾಯಿಗೆ ಆರು ಪೆನ್ಸಿಲ್ ಬರುತ್ತೆ. ಇಪ್ಪತ್ತು ರೂಪಾಯಿಗೆ ಆರು ಪೆನ್ಸಿಲ್ ತೊಗೊಂಡೆ. ಇದು ಮನೇಲಿ ಅಂಗನವಾಡಿ ಹೋಗೋ ಮಕ್ಕಳಿದ್ದಾವು, ಅವರಿಗೆ ಕೊಡೋದಕ್ಕೆ. ಹಾಗೆ ಇದು ಐದು ಪೆನ್ ತೊಗೊಂಡೆ. ಏನಕ್ಕೆ ಅಂದರೆ ನಮ್ಮ ಆಫೀಸ್ ಸ್ಟಾಫು ವರ್ಕಲ್ಲಿ ತುಂಬ ಪೆನ್ ಕಳೀತಾರೆ, ತೊಗೊಂಡೋಗ್ತಾರೆ, ಅವರಿಗೆ ಅಂತ ಕೊಡೋದಕ್ಕೆ ಇದು ನಾನು ತಗೊಂಡೆ. ಇದು ಹದಿನೈದು ರೂಪಾಯಿ ಪೆನ್ನು, ಚೆನ್ನಾಗಿದೆ, ನಾನು ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಇದು ಇಪ್ಪತ್ತು ರೂಪಾಯಿಗೆ ಐದು ಪೆನ್ನು, ಇದು ಇಪ್ಪತ್ತು ರೂಪಾಯಿಗೆ ಆರು ಪೆನ್. ಇದು ಪೆನ್ಸಿಲ್ಲು. ನಾವೆಲ್ಲ ಚಿಕ್ಕವರಿರುವಾಗ ನಟರಾಜ ಪೆನ್ಸಿಲಲ್ಲೇ ಬರೆದು ಪಾಸಾಗಿರೋದು, ಎಲ್ಲದನ್ನು ಇದರಲ್ಲೇ ಬರೀತಾ ಇದ್ವಿ, ನೆನಪಾಯಿತು. ಹಾಗೆ ಅವನಿಗೆ ಡ್ರೆಸ್ ಕಲರ್ ಶೂ ಬೇಕಿತ್ತು. ಇನ್ನು ಚಿಕ್ಕೋನಲ್ವಾ, ಮನೇಲಿ ಹಾಕು ಅವನ ಹತ್ರ ಇದೆ, ಆದರೂ ಡ್ರೆಸ್ ಕಲರ್ ಮ್ಯಾಚ್ ಮಾಡಬೇಕು ಅಂತ ಹೇಳಿ ನಾನು ಶೂ ತೊಗೊಂಡೆ. ಈ ಕಲರ್ ಡ್ರೆಸ್ ಇದೆ ಬರ್ಡೇಗೆ, ಹಾಗಾಗಿ ಈ ಕಲರ್ ನಾನು ಶೂ ತೊಗೊಂಡೆ ಅವನಿಗೆ. ಓನ್ಲಿ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ಮಕ್ಕಳು ಬೇಗ ಹಾಳು ಮಾಡ್ಕೊಳ್ತಾರೆ. ಇದು ಡ್ರೆಸ್ ಮ್ಯಾಚ್ ಬೇಕು ಅಂತ ಹೇಳಿ ಇದನ್ನು ತೊಗೊಂಡೆ, ಚೆನ್ನಾಗಿದೆ.
ಅಷ್ಟೇ, ನಾವು ಕಡಿಮೆ ರೇಟಲ್ಲೇ ಏನೇನು ತೊಗೋಬೋದು ಅಂತ ಹೇಳಿ ಹಾಗೆ ಅಲ್ಲಿ ಗುಲಾಬಿ ಹೂ ತೊಗೊಂಡು ಬಂದೆ ಪೂಜೆಗೆ ಅಂತ ಹೇಳಿ. ಇಷ್ಟೇ ಇವತ್ತಿನ ಶಾಪ್.